ಒಂದು ಮಿನಿ ಟ್ರ್ಯಾಕ್ಟರ್ ಇದ್ದಂಗೆ.
ಓಕೆ,
ಈ ಎಲ್ಲಾ ರೈತರಿಗೂ ದೊಡ್ಡ ಟ್ರ್ಯಾಕ್ಟರ್ ಇಟ್ಕೊಂಡು ಕೆಲಸ ಮಾಡಕ್ ಆಗಲ್ಲ.
ಹೌದು.
ಅಂತ ರೈತರುಗಳು ಇದ್ರ ತಗೊಂಡ್ರೆ ನಿಮ್ ಸಣ್ಣದೊಂದು ಟ್ರ್ಯಾಕ್ಟರ್ ಇಟ್ಕೊಂಡು ಎಲ್ಲೆಲ್ಲಿ ಏನೇ ಕೆಲಸ ಮಾಡ್ತೀರೋ ಆ ತರ ಇದ್ರೊಳಗೆ ಕೆಲಸ ಮಾಡ್ಕೋಬಹುದು.
ಈ power weeder ಇಂದಾನೆ ಕೆಲಸ ಮಾಡ್ಕೋ,
ರೈತರಿಗೆ ಉಳುಮೆ ಮಾಡಕ್ಕೆ ಹೊಲದಲ್ಲಿ ತೋಟದಲ್ಲಿ ಎಲ್ಲ ಮಾಡಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ನಮ್ಮ ಹತ್ರ ರೈತ ಬಾಂಧವರಿಗೆ ಬೇಕಾದಂತ ಎಲ್ಲಾ ಸಾಮಾನುಗಳು ಸಿಗ್ತವೆ, ಅದ್ರ ಬಿಡಿ ಭಾಗಗಳು ಸಿಗುತ್ತೆ, ಅದು ಸರ್ವಿಸ್ ಆಗುತ್ತೆ. ನಿಮ್ಗೆ ಯಾವಾಗ ಬೇಕಾದ್ರೂ ಬಂದು ತಗೋಬಹುದು.
ಆನ್ಲೈನ್ ಆಫ್ಲೈನ್ ಎರಡು ತಗೋಬಹುದು.
ಆನ್ಲೈನ್ ಆಫ್ಲೈನ್ ಎರಡೂ ತಗೋಬಹುದು. ಇಲ್ಲಿದೆ ನೋಡಿ, ಇದು ಸ್ಪ್ರೇ ಪೈಪ್, ಇವೆಲ್ಲ ಡಿಗ್ಗರ್ ಮಿಷನ್ ಬ್ಲೇಡ್ಗಳು.
ಓಕೆ,
ಚೈನ್ಸಾ ಅಂತಂದ್ರೆ ಮರ ಕೊಯ್ಯೋ ಮಿಷನ್, ಹುಲ್ ಕಟ್ ಮಾಡೋ ಮಿಷನ್, ಕಳೆ ತೆಗಿಯೋ ಮಿಷನ್ ಎಲ್ಲದೂ ಸಿಗ್ತವೆ ನಮ್ಮ ಹತ್ರ.
ಹೌದು.
ಹೆಡ್ಲೈಟ್ ಮಾಡೆಲ್ ಇದು ಸೆವೆನ್ ಎಚ್ ಪಿ, ನಿಮ್ಗೆ ಅನುಕೂಲ ಆಗುತ್ತೆ.
ಓಕೆ ಓಕೆ,
ಇದು ರಾತ್ರಿ ಹೊತ್ತು ಕೆಲಸ ಮಾಡಕ್ ತುಂಬಾ ಅನುಕೂಲ ಆಗುತ್ತೆ.
ರೈತ ಬಾಂಧವ್ರಿಗೆ.
ಇಲ್ಲಿ ಲೈಟ್ ಇರೋದ್ರಿಂದ ರಾತ್ರಿ ನೀವು ಕೆಲಸ ಮಾಡ್ಕೋಬಹುದು.
ಓಕೆ, ಸೆವೆನ್ ಎಚ್ ಪಿ ಇದನ್ನು.
ಸೆವೆನ್ ಎಚ್ ಪಿ ಇದನ್ನು.
ಓಕೆ, ಹೌದು, ಇದು ಡೀಸೆಲ್ ವೇರಿಯಂಟಾ?
ಇಲ್ಲಿದೆ ನೋಡಿ, ಇದು ಡೀಸೆಲ್, ಇದು ಡೀಸೆಲ್ ಇದು ಇದು ಅಡಿಕೆ ತೋಟದಲ್ಲಿ ಉಪಯೋಗಿಸ್ಬೋದು, ಹೊಲದಲ್ಲಿ ಉಪಯೋಗಿಸ್ಬೋದು, ನಿಮ್ ಬೇರೆ ಕೈ ತೋಟ ಇದ್ರೊಳಗೆ ನಿಮ್ಗೆ ಎಲ್ಲೆಲ್ಲಿ ಯಾವುದೇ ಇರ್ಲಿ, ಎಲ್ಲಿ ಉಳುಮೆ ಮಾಡ್ತೀರೋ ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲೆಲ್ಲ ಉಪಯೋಗಿಸ್ಕೋಬಹುದು ಇದನ್ನ.
ಓಕೆ, ತೆಂಗಿನ ತೋಟ ಯಾವುದೇ ಇರಲಿ. ಓಕೆ, ಸೊ ರೈತ ಬಾಂಧವ್ರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದೀನಿ. ಸೊ ಇವತ್ತು ದಾವಣಗೆರೆಯಲ್ಲಿ ಇದ್ದೀನಿ, ಮಧ್ಯ ಕರ್ನಾಟಕ. ನೋಡಿ ಕಾಣ್ತಿದೆ VERMALAXMI DISTRIBUTORS ಅಂತ ಹೇಳಿ ಅವ್ರ ಹತ್ರ ಬಂದಿದ್ದೀನಿ ನಾನು. ರೈತರಿಗೆ ಬೇಕಾದಂತ ಎಲ್ಲ ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಸ್ ಅವ್ರ ಹತ್ರ ಇದೆ. ಅವ್ರಿಗೆ ನೀವು power weeder ಆಗಿರ್ಬೋದು, ಚಾಪ್ ಕಟರ್ ಆಗಿರ್ಬೋದು, ಇನ್ನಿತರ ಯಾವುದೇ ತಗೊಳ್ಳಿ ನೀವು, ಪ್ರತಿಯೊಂದನ್ನು ಅವ್ರ ಹತ್ರ ಇದೆ. ಹೋಲ್ಸೇಲ್ ರೇಟ್ ಅಲ್ಲಿ ಏನಂತಂದ್ರೆ ಕರ್ನಾಟಕ ಜನತೆ ಕೊಡ್ತಾ ಇದ್ದಾರೆ. ಬನ್ನಿ, ನಮ್ ಜೊತೆ ವಿಜಯಲಕ್ಷ್ಮಿ ಮೇಡಮ್ ಅವರು ಇದಾರೆ, ಅವ್ರು welcome ಮಾಡೋಣ. ಮೇಡಮ್ ನಮಸ್ತೆ. ಹಾಯ್ ಮೇಡಮ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಆರಾಮಾಗಿ ಚೆನ್ನಾಗಿದ್ದೀವಿ.
ಓಕೆ
ರೈತ ಬಾಂಧವರಿಗೆಲ್ಲ ನಮಸ್ತೆ ಸರ್. ನಮ್ದು ದಾವಣಗೆರೆಯಲ್ಲಿ VERMALAXMI DISTRIBUTOR ಅಂತಿದೆ.
ಓಕೆ,
ಇಲ್ಲಿ ನಮ್ಮ ಹತ್ರ ರೈತ ಬಾಂಧವರಿಗೆ ಬೇಕಾದಂತ ಎಲ್ಲಾ ಸಾಮಾನುಗಳು ಸಿಗ್ತವೆ, ಅದ್ರ ಬಿಡಿ ಭಾಗಗಳು ಸಿಗುತ್ತೆ, ಅದು ಸರ್ವಿಸ್ ಆಗುತ್ತೆ. ನಿಮ್ಗೆ ಯಾವಾಗ ಬೇಕಾದ್ರೂ ಬಂದು ತಗೋಬಹುದು.
ಆನ್ಲೈನ್ ಆಫ್ಲೈನ್ ಎರಡು ತಗೋಬಹುದು.
ಆನ್ಲೈನ್ ಆಫ್ಲೈನ್ ಎರಡೂ ತಗೋಬಹುದು.
ಓಕೆ ಮೇಡಮ್, ಈಗ ಎಷ್ಟು ವರ್ಷದಿಂದ ಶಾಪ್ ಇದೆ ಇದು?
ಸಾಧಾರಣ ನಮ್ದು ಈ ಅಗ್ರಿಕಲ್ಚರ್ ಶುರು ಮಾಡಿ ಒಂದು ಇಪ್ಪತ್ತು ವರ್ಷದ ಮೇಲೆ ಆಯ್ತು.
ಓಕೆ,
ಹಾ, ನಡಿ ಇಪ್ಪತ್ತು ವರ್ಷದಿಂದ ಕೊಡ್ತಾ ಇದ್ದೀವಿ.
ಇಪ್ಪತ್ತು ವರ್ಷದಿಂದ ಕೊಡ್ತಾ ಇದ್ರಿ ಎಲ್ಲಾನು. ಓಕೆ, ನಿಮಗೆ ಯಾವ್ದು ಪರಿಚಯ ಮಾಡ್ತಾ ಇದ್ರ?
ನಾವೀಗ power weeder ಬಗ್ಗೆ ತೋರಿಸ್ತಾ ಇದ್ದೀವಿ.
ಓಕೆ
ಇದು ರೈತರಿಗೆ ಉಳುಮೆ ಮಾಡಕ್ಕೆ ಹೊಲದಲ್ಲಿ ತೋಟದಲ್ಲಿ ಎಲ್ಲ ಮಾಡಕ್ಕೆ ಅನುಕೂಲ ಆಗುತ್ತೆ, ಅನುಕೂಲವಾದ ದರದಲ್ಲೂ ಸಿಗುತ್ತೆ. ಇದಕ್ಕೆ ಬೇಕಾದಂತ ಸ್ಪೇರ್ ಪಾರ್ಟ್ಸ್ಗಳು, ಬಿಡಿ ಭಾಗಗಳು ಇವೆಲ್ಲದೂ ಸಿಗ್ತವೆ.
ಓಕೆ
ಇದು ನಿಮಗೆ ಅನುಕೂಲತೆ ಆಗುತ್ತೆ. ಬೇಕಾದ್ರೂ ನೀವು ತಗೋಬಹುದು, ಇಲ್ಲ ಅಂದ್ರೆ ಇದು ಒಂದೇ ತಗೊಂಡು ಮುಂದೆ ಮಾಡ್ಕೋಬಹುದು ಆರಾಮಾಗಿ.
ಓಕೆ, power weeder ಇದನ್ನ ಕಂಪ್ಲೀಟ್ ಆಗಿ ಮೇಡಮ್ ಎಲ್ಲೆಲ್ಲಿ ಯೂಸ್ ಮಾಡ್ಕೋಬಹುದು ಇದನ್ನ?
ಹಾ, ಇದು ಅಡಿಕೆ ತೋಟದಲ್ಲಿ ಉಪಯೋಗಿಸ್ಬೋದು, ಹೊಲದಲ್ಲಿ ಉಪಯೋಗಿಸ್ಬೋದು, ನಿಮ್ ಬೇರೆ ಕೈ ತೋಟ ಇದ್ರೊಳಗೆ ನಿಮ್ಗೆ ಎಲ್ಲೆಲ್ಲಿ ಯಾವುದೇ ಇರ್ಲಿ, ಎಲ್ಲಿ ಉಳುಮೆ ಮಾಡ್ತೀರೋ ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲೆಲ್ಲ ಉಪಯೋಗಿಸ್ಕೋಬಹುದು ಇದನ್ನ.
ತೆಂಗಿನ ತೋಟ ಯಾವುದೇ ಇರ್ಲಿ. ಓಕೆ
ಈ
ಓಕೆ ಮೇಡಮ್, ಈಗ ಭೂಮಿ ಕೆಲವೊಂದ್ ಕಡೆ ಕೆಂಪು ಮಣ್ಣು ಇರುತ್ತೆ, ಬ್ಲಾಕ್ ಇರುತ್ತೆ, ಎಲ್ಲಾ ಕಡೆನೂ ಹೊಂದ್ಕೊಡ್ತಾ ಇದನ್ನ?
ಎಲ್ಲ ಕಡೆಗೂ ಬರುತ್ತೆ ಸರ್. ಇದು ಹೆಂಗೆ ಕೇಳಿದ್ರೆ ಒಂದು ಮಿನಿ ಟ್ರ್ಯಾಕ್ಟರ್ ಇದ್ದಂಗೆ.
ಓಕೆ,
ಈ ಎಲ್ಲಾ ರೈತರಿಗೂ ದೊಡ್ಡ ಟ್ರ್ಯಾಕ್ಟರ್ ಇಟ್ಕೊಂಡು ಕೆಲಸ ಮಾಡಕ್ ಆಗಲ್ಲ.
ಹೌದು
ಅಂತ ರೈತರುಗಳು ಇದ್ರ ತಗೊಂಡ್ರೆ ನಿಮ್ ಸಣ್ಣದೊಂದು ಟ್ರ್ಯಾಕ್ಟರ್ ಇಟ್ಕೊಂಡು ಎಲ್ಲೆಲ್ಲಿ ಏನೇ ಕೆಲಸ ಮಾಡ್ತೀರೋ ನಿಮ್ಗೆ ಗೊತ್ತಿರುತ್ತೆ ಅದ್ರ ಬಗ್ಗೆ, ಆ ತರ ಇದ್ರೊಳಗೆ ಕೆಲಸ ಮಾಡ್ಕೋಬಹುದು.
ಹೌದು, ಈ power weeder ಇಂದಾನೆ ಕೆಲಸ ಮಾಡ್ಕೋಬಹುದು.
power weeder ಇಂದ ನೀವು ಅಷ್ಟು ಕೆಲಸ ಮಾಡ್ಕೋಬಹುದು.
ಮೇಡಮ್, ಇದಕ್ಕೆ ಅಟ್ಯಾಚ್ಮೆಂಟ್ ಎಲ್ಲ ಸಿಗುತ್ತೆ ಅಲ್ವಾ? ಇದು ಕುಂಟೆ ಅಲ್ವಾ?
ಇದು ಇದು ಕುಂಟೆ, ಇದು ಇದು ನೇಗಿಲು.
ಓಕೆ, ಇದು ಬೋದು. ಓಕೆ ಓಕೆ, ಇದು ಕಲ್ಟಿವೇಟರ್.
ಹಾ, ಅದು ಇದು ಕಲ್ಟಿವೇಟರ್ ಇದು
ಓಕೆ, ಇದು ಬೇಕಾದಂತ ಅಟ್ಯಾಚ್ಮೆಂಟ್ಸ್ ಇದನ್ನು ಸಿಗುತ್ತೆ ನಿಮ್ಗೆ.
ಇದೆ. ಇದು ಅಟ್ಯಾಚ್ಮೆಂಟ್ ಇದು ಸಿಗುತ್ತೆ,
ಓಕೆ, ಎ ಟು ಜೆಡ್ ಸಿಗುತ್ತೆ ಅವ್ರಿಗೆ.
ಎ ಟು ಜೆಡ್ ಸಿಗುತ್ತೆ. ನಾವು ಏನ್ ಮಿಷನ್ ಮಾಡ್ತೀವೋ ಅದಕ್ಕೆ ಬೇಕಾದಂತ ಸ್ಪೇರ್ ಪಾರ್ಟ್ಸ್ಗಳು, ಬಿಡಿ ಭಾಗಗಳು ಎಲ್ಲದೂ ಸಿಗ್ತವೆ ನಮ್ಮ ಹತ್ರ.
ಓಕೆ, ಹಾ, ನಿಮಗೆ ಯಾವ ತರ ಈ ಪವರ್ ವಿಡರ್ ಯಾವ ತರ ಪ್ರೈಸ್ ಇದೆ ಇದ್ರದ್ದು?
ಇದು ನಮ್ದು ಹೋಲ್ಸೇಲ್ ರೇಟ್ನಲ್ಲೇ ಇದೆ.
ಓಕೆ,
ರೈತರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ಕಡಿಮೆ ರೇಟ್ನಲ್ಲಿ, ಕಡಿಮೆ ಅಂತಂದ್ರೆ ನಾವು ಇಪ್ಪತ್ತೆಂಟು ಸಾವಿರದಿಂದ ಕೊಡ್ತಾ ಇದ್ದೀವಿ.
ಬರೀ ಇಪ್ಪತ್ತೆಂಟು ಸಾವಿರದಿಂದ.
ಬರೇ ಇಪ್ಪತ್ತೆಂಟು ಸಾವಿರ. ಹಾ,
ಓಕೆ ಮೇಡಮ್, ಈಗ ಇದ್ರ ಜೊತೆ ವಾರಂಟಿ ಯಾವ ತರ?
ವಾರಂಟಿ ಒನ್ ಇಯರ್ ಇರುತ್ತೆ ನಿಮ್ಗೆ.
ಓಕೆ
ಈ ಮೋಟ್ರ್ ಏನಾದರೂ ಆದ್ರೂ ಸರ್ವಿಸ್ ಮಾಡ್ಕೊಡ್ತೀವಿ.
ಓಕೆ,
ಇವು ಏನಾದರೂ ಸರ್ವಿಸಿಗೆ ಬಂದ್ರು ಎಲ್ಲ ರೆಡಿ ಮಾಡ್ಕೊಡ್ತೀವಿ, ವಾರಂಟಿ ಜೊತೆ ಕೊಡ್ತೀವಿ.
ಟೋಟಲ್ ಒಂದ್ ವರ್ಷ ವಾರಂಟಿ ಜೊತೆ ಕೊಡ್ತೇವೆ ಅವ್ರಿಗೆ.
ಇದು ಏಳು H P petrol engine.
Okay, ರೈತರು ತೋಟ ಗದ್ದೆ ಎಲ್ಲಿ ಬೇಕಾದ್ರೆ ಮಾಡ್ಕೋಬಹುದು.
ಆರಾಮಾಗಿ ಕೆಲಸ ಮಾಡ್ಕೋಬಹುದು ನೀವು, ರೈತರು ಆರಾಮಾಗಿ ಕೆಲಸ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಕೋಬಹುದು ಸರ್. ಇದು ತೋಟ
ಓಕೆ ಮೇಡಮ್, ನೀವು ಅಟ್ಯಾಚ್ಮೆಂಟ್ ಬೇಕಂದ್ರೆ ಕಳಿಸ್ಕೊಡ್ತಾರೆ ಅವ್ರಿಗೆ.
ಅಟ್ಯಾಚ್ಮೆಂಟ್ ಬೇಕು ಅಂದ್ರೆ ಕಳಿಸ್ಕೊಡ್ತೀವಿ, ಕಳಿಸ್ಕೊಡ್ತೀವಿ
ಯಾವುದೇ ಅಟ್ಯಾಚ್ಮೆಂಟ್ ಬೇಕಾದ್ರೆ ಕಳಿಸ್ಕೊಡ್ತಾರೆ. ಫಸ್ಟ್ ಮಾಡಲ್ ತಿಳಿಸ್ಕೊಟ್ರಿ, ಮತ್ತೆ ಯಾವ್ಯಾವ ಟೈಪ್ ಮಾಡಲ್ಸ್ ಇದೆ?
ಮಸ್ಟ್ ಸರ್. ಇದು ಡೀಸೆಲ್, ಇದು ಪೆಟ್ರೋಲ್ ಮಾಡೆಲ್ ಇದೆ.
Okay, headlight model.
ಇದು Headlight headlight model.
Okay ಓಕೆ,
ಇದು ಸೆವೆನ್ ಎಚ್ ಪಿ. ನಿಮ್ಗೆ ಅನುಕೂಲ ಆಗುತ್ತೆ. ಇದು ರಾತ್ರಿ ಹೊತ್ತು ಕೆಲಸ ಮಾಡಕ್ ತುಂಬಾ ಅನುಕೂಲ ಆಗುತ್ತೆ.
ರೈತ ಬಾಂಧವ್ರಿಗೆ.
ಇಲ್ಲಿ ಲೈಟ್ ಇರೋದ್ರಿಂದ ರಾತ್ರಿ ನೀವು ಕೆಲಸ ಮಾಡ್ಕೋಬಹುದು.
ಓಕೆ, ಸೆವೆನ್ ಎಚ್ ಪಿ ಇದನ್ನು.
ಸೆವೆನ್ ಎಚ್ ಪಿ ಇದನ್ನು.
ಓಕೆ ಸರ್, ಈಗ ಕೆಲವು ಡೀಸೆಲ್ ವೇರಿಯಂಟ್ ಕೇಳ್ತಾರೆ ಮೇಡಮ್.
ಹಾ, ಅದು ಇದೆ ಸರ್ ನಮ್ಮ ಹತ್ರ. ಇಲ್ಲಿದೆ ನೋಡಿ, ಇದು ಡೀಸೆಲ್, ಇದು ಡೀಸೆಲ್ ಇದು.
ಓ, ಇದು ಡೀಸೆಲ್ ವೇರಿಯಂಟಾ? ಓಕೆ ಓಕೆ
ಇದಕ್ಕೆ ಲೈಟ್ ಇರಲ್ಲ, ಹಗಲೊತ್ತಿಗೆ ಉಪಯೋಗಿಸ್ಕೋಬಹುದು.
ಓಕೆ, ಡೀಸೆಲ್ ವೇರಿಯಂಟ್ ಬೇಕಾದ್ರೆ ಡೀಸೆಲ್ ವೇರಿಯಂಟ್, ಪೆಟ್ರೋಲ್ ವೇರಿಯಂಟ್ ಬೇಕಾದ್ರೆ ಪೆಟ್ರೋಲ್ ವೇರಿಯಂಟ್.
ಹಾ, ಡೀಸೆಲ್ ಡೀಸೆಲ್ ಸಿಗುತ್ತೆ, ಪೆಟ್ರೋಲ್ ಅದು ಸಿಗುತ್ತೆ, ಪೆಟ್ರೋಲ್ದು ಸಿಗುತ್ತೆ, ಡೀಸೆಲ್ದು ಸಿಗುತ್ತೆ, ಲೈಟಿಂದು ಸಿಗುತ್ತೆ, ವಿತೌಟ್ ಲೈಟು ಸಿಗುತ್ತೆ.
ಓಕೆ, ಇದಕ್ಕೂ ಇಕ್ವಿಪ್ಮೆಂಟ್ಸ್ ಎಲ್ಲ ಸಿಗ್ತಾವಲ್ವ, ಅಟ್ಯಾಚ್ಮೆಂಟ್ ಇದ್ರಲ್ಲ?
ನಿಮ್ ಹಾ ಸರ್, ಇದಕ್ಕೆ ಯಾವ ಅಟ್ಯಾಚ್ಮೆಂಟ್ ಬೇಕಾದ್ರೂ ಸಿಗುತ್ತೆ, ಸ್ಪೇರ್ ಪಾರ್ಟ್ಸ್ಗಳು ಸಿಗುತ್ತೆ, ಎಲ್ಲೋದ್ರೂ ಸರ್ವಿಸ್ ಆಗುತ್ತೆ, ಏನು ತೊಂದರೆ ಇಲ್ಲ ಸರ್.
ಓಕೆ, ಏನ್ ತೊಂದ್ರೆ ಇಲ್ಲ.
ಯಾಕೆ ಅಂತಂದ್ರೆ ನಮ್ದು ಇಷ್ಟು ದೊಡ್ಡ ಅಂಗಡಿಯಲ್ಲಿ ಎಲ್ಲಾ ತರನೂ ಇರುತ್ತೆ.
ಹೌದು, ಓಕೆ, ಎಲ್ಲ ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಬಿಟ್ಟಿದ್ರೆ ಅಂಗಡಿಯಲ್ಲಿ.
ಹಾ, ಎಲ್ಲ ಅಗ್ರಿಚರ್ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ. ನೀವು ಒಂದ್ಸಲ ಅಂಗಡಿ ಬಂದು ನೋಡಿದ್ರೆ ಒಂದಲ್ಲ ನಾಲ್ಕು ಮಿಷನ್ ಖರೀದಿ ಮಾಡ್ತೀರಾ ಇಲ್ಲಿ.
ಓಕೆ ಅಲ್ವಾ?
ಹಾ
ಓಕೆ ಮೇಡಮ್, ಈಗ ರೈತರಿಗೆ ಪರ್ಚೇಸ್ ಮಾಡ್ಬೇಕಾಯ್ತು ಅಂದ್ರೆ ಯಾವ ತರ ಫೋನ್ ಮಾಡ್ಬೇಕಾ?
ಸರ್, ನೀವು ಫೋನ್ ಮಾಡಿ ನಿಮ್ಮ ಅಡ್ರೆಸ್ಸು ಫೋನ್ ನಂಬರು ಹೇಳಿ.
ಓಕೆ,
ಅಕಸ್ಮಾತ್ ನಿಮ್ಗೆ ಇಲ್ಲಿ ಬರಕ್ ಆಗಿಲ್ಲ ಅಂದ್ರೆ ಅದು ಪೇಮೆಂಟ್ ಮಾಡಿದ್ರೆ ವೆಹಿಕಲ್ ಅಲ್ಲಿ ಕಳ್ಸ್ಕೊಡ್ತೀವಿ, ಟ್ರಾನ್ಸ್ಪೋರ್ಟ್ ಅಲ್ಲಿ ಕಳ್ಸ್ಕೊಡ್ತೀವಿ ಕಳ್ಸ್ಕೊಡ್ತೀವಿ
ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಕಳಿಸ್ಕೊಡ್ತೀರಿ. ನೆಕ್ಸ್ಟ್ ಯಾವ್ದು ಮಾಡೋದು? ಇದು ತುಂಬಾ ಚಿಕ್ಕದ್ ಕಾಣ್ತಾ ಇದೆ, ಯಾವ ತರ ಇದೆ ಇದು?
ಇದು ಮೆಕ್ಕೆಜೋಳದ ಲೈನಲ್ಲಿ ಓಡಿಸಲ್ಲ ಗಾಡಿ.
ಓಕೆ ಓಕೆ, ಮೆಕ್ಕೆಜೋಳ ಸಾಲಲ್ಲಿ.
ಮೆಕ್ಕೆಜೋಳದ ಸಾಲಿರುತ್ತಲ್ಲ, ಕೆಲವು ಪಾರ್ಟಿ ಕಸ್ಟಮರ್ಗಳಿಗೆ, ರೈತರಿಗೆ ಸಣ್ಣ ಜಾಗ ಇರುತ್ತೆ, ಒಂದೇ ಅಡಿಯಲ್ಲಿ ಹೋಗ್ಬೇಕು, ಒಂದಡಿಯಲ್ಲಿ ಹೋಗ್ಬೇಕು ಅಂಥವ್ರಿಗೆ ಇದು ಅನುಕೂಲ ಆಗುತ್ತೆ.
ಓಕೆ, ಹಾ, ಹೌದು, ಒಂದಡಿ. ಹೌದು, ಒಂದಡಿ ಜಾಗದಲ್ಲೇ ಕೆಲಸ ಮಾಡುತ್ತೆ ಇದು.
ಹಾ, ಒಂದಡಿ ಜಾಗದಲ್ಲಿ ಕೆಲಸ ಮಾಡುತ್ತೆ, ಆರಾಮಾಗಿ ನೀವು ಮಾಡ್ಕೋಬಹುದು ಇದನ್ನ.
ಓಕೆ, ಒಂದಡಿ ಸಾಲಲ್ಲಿ ಯಾವುದೇ ಇರ್ಲಿ, ಯಾವುದೇ ಬೆಳೆಗಳಿರ್ಲಿ ರೈತರು ತಗೋಬಹುದು.
ಬರೀ ಯಾ ಒಂದಡಿ ಹೋಗುವಂತಲ್ಲಿ ಯಾವುದೇ ಬೆಳೆ ಇರಲಿ, ಯಾವುದೇ ಲೈನ್ ಇರಲಿ, ಅದ್ರೊಳಗೆ ನೀವು ಇದನ್ನ ಉಪಯೋಗಿಸ್ಬೋದು.
ಓಕೆ ಓಕೆ,
ಹಾ, ಇದ್ರದ್ದು ಸ್ಪೇರ್ ಪಾರ್ಟ್ಸ್ ಎಲ್ಲ ಸಿಗುತ್ತೆ, ಸರ್ವಿಸ್ ಸಿಗುತ್ತೆ.
ಎಲ್ಲಾನು ಸಿಗುತ್ತೆ. ಓಕೆ, ಇದಕ್ಕೆ ವಾರಂಟಿ ಎಲ್ಲ ಗ್ಯಾರಂಟಿ ಎಲ್ಲ ಇದೆಯಲ್ವಾ?
ನಾವ್ ಇದ್ರೊಳಗೆ ಬೇಕಾ ಹಾ ವಾರಂಟಿ ಗ್ಯಾರಂಟಿ ಎಲ್ಲ ಇದೆ.
ಓಕೆ, ಪೆಟ್ರೋಲ್ ಇಂಜಿನ್ ಇದನ್ನು.
ಹಾ, ಪೆಟ್ರೋಲ್ ಇಂಜಿನು
ಓಕೆ, ನಿಮಗೆ ಮತ್ತೆ ಏನೇನು ಸಿಗುತ್ತೆ ರೈತರಿಗೆ ನಿಮ್ಮ ಹತ್ರ?
ನಮ್ಮ ಹತ್ರ ಇನ್ನೂ ರೈತರಿಗೆ ಬೇಕಾಗದಂತ ಬೇಕಾದಷ್ಟು ಸಾಮಾನುಗಳಿದಾವೆ ಸರ್.
ಓಕೆ, ಎಲ್ಲಾನು ಎ ಟು ಜೆಡ್ ಇಟ್ಬಿಟ್ಟಿದ್ರೆ ಗಟ್ಲೆ.
ಹಾ ಹಾ ಹಾ, ಇಲ್ಲಿದೆ ನೋಡಿ, ಇದು ಸ್ಪ್ರೇ ಪೈಪು, ಇವೆಲ್ಲ ಡಿಗ್ಗರ್ ಮಿಷನ್ ಬ್ಲೇಡುಗಳು.
ಓಕೆ ಓಕೆ
ಹಾ, ಇಲ್ಲೆಲ್ಲ ಬೇಕಾದ್ರೆ ಇದು ಚೈನ್ಸಾ ಇದೆ.
ಚೈನ್ಸ ಇದೆ, ಕಟ್ಟಿಗೆ ಕತ್ತರಿಸೋದು.
ಹಾ, ಅದೇ ಚೈನ್ಸಾ ಅಂತಂದ್ರೆ ಮರ ಕೊಯ್ಯೋ ಮಿಷನ್ನು, ಹುಲ್ ಕಟ್ ಮಾಡೋ ಮಿಷನ್ನು, ಕಳೆ ತೆಗಿಯೋ ಮಿಷನ್ನು ಎಲ್ಲದೂ ಸಿಗ್ತವೆ ನಮ್ಮ ಹತ್ರ.
ಓಕೆ, ಹೌದು. ಓಕೆ, ಎ ಟು ಜೆಡ್ ಸಿಗ್ತಾ ಇದೆ
ಸಾಧಾರಣವಾಗಿ ನಮ್ಮ ಹತ್ರ ಯಾವುದೂ ಸಿಗಲ್ಲ ಅನ್ನೋ ಶಬ್ದನೇ ಇಲ್ಲ ಈಗ. ಆ ಥರ ರೆಡಿ ಮಾಡಿಬಿಟ್ಟಿದೀವಿ.
ರೈತರಿಗೆ. ಬರೀ ಅವ್ರು ಕೇಳೋದಷ್ಟೇ ಬಾಕಿ.
ಅವ್ರು ಯಾವ್ದು ಕೇಳ್ತಾರ ಅದನ್ನೇ ನೋಡ್ಕೊಡ್ಬೇಕು, ಅವ್ರಿಗೆ ಹುಡುಕಿ ತೆಗೆದು ಕೊಡ್ಬೇಕು ನಾವು.
ಹೌದು, ಸೂಪರ್.
ಸೊ ನೋಡಿ, ಇದು ಬ್ರಷ್ ಕಟ್ಟರು.
ಓಕೆ
ಚಿಕ್ಕ ರೈತರಿಗೆ ಬೇಕಾದ್ರೆ ಪಂಪ್ ಸೆಟ್ಗಳು, ಸ್ಪ್ರೇಯರ್ಗಳು, ಆ ತುರುಮೆಟ್ಗಳು ಎಲ್ಲ ಸಿಗ್ತವೆ ಸರ್.
ಓಕೆ, ಪೈಪ್ಸ್ ಎಲ್ಲ. ಓಕೆ, ಎ ಟು ಜೆಡ್ ನಿಮ್ಗೆ ರಾಶಿ ಗಟ್ಟಲೆ ನೋಡಿ ಕಾಣ್ತಿದೆ.
ಎಲ್ಲದೂ ಇದೆ, ಎಲ್ಲದೂ ಕಾಣ್ತಾ ಇದೆ ನೋಡಿ.
ಬ್ರಷ್ ಕಟರ್ ಆಗಿರ್ಬೋದು ಎಲ್ಲ, ಈ ಎಲ್ಲ ಈ ಸ್ಪೇರ್ ಪಾರ್ಟ್ಸ್ ಗಳು.
ಸ್ಪೇರ್ಸ್ಗಳು ಇವು, ಹಾಂ, ಸ್ಪೇರ್ ಪಾರ್ಟ್ಸ್ಗಳೆಲ್ಲ ಇದೆ, ಎಲ್ಲ ಥರದ್ದು ಇದಾವೆ.
ಓಕೆ, ಎಲ್ಲ ಎ ಟು ಜೆಡ್ ಎಲ್ಲ ಸ್ಪೇರ್ ಪಾರ್ಟ್ಸ್ ಅಲ್ಲಿ ಇಟ್ಬಿಟ್ಟಿದ್ದೀರಾ ಅಲ್ವಾ?
ಹಾಂ ಹೌದು.
Okay, super madam. ಇದು ಸ್ಟಬಲ್ ಮೂವರ್ ತೋರ್ಸ್ತಾ ಇದ್ರಿ, ಯಾವ ತರ ಮೇಡಮ್ ಇದು ರೈತರಿಗೆ?
ಇದು ಸ್ಟಬಲ್ ಮೂವರ್. ಇದು ಇದು ರೈತರಿಗೆ ಹೊಲದಲ್ಲೆಲ್ಲ ಹೋಗಿದ್ದಲ್ಲ, ಹುಳಂಗಿರಲ್ಲ ಅವರು.
ಓಕೆ
ಸುಮ್ಮನೆ ಎಲ್ಲ ಜಿಡ್ಡು ತೆಗಿಬೇಕು, ಕಳೆ ತೆಗಿಬೇಕು, ಎಲ್ಲ ಜಿಡ್ಗಟ್ಟಿರುತ್ತೆ, Zero cultivation.
okay, zero cultivation. Okay,
ಈಗ ಅದನ್ನೆಲ್ಲ ತೆಕ್ಕೊಂಡು ಆದ್ಮೇಲೆ ಮುಂದೆ ಕೆಲಸ ಮಾಡ್ಬೇಕಲ್ಲ, ಅದನ್ನ ತೆಗಿಬೇಕಾದ್ರೆ ಈ ಮಿಷನ್ ಬೇಕಾಗತ್ತೆ.
ಹೌದು. ಓಕೆ, ಇದನ್ನೇ.
ಹಾ, ಇದು ಬೇಕಾಗತ್ತೆ. ಇದು ನೋಡಿ, ಇಲ್ಲೆಲ್ಲ ಇಲ್ಲ ಕ್ರಿಶ್ಚಿಯನ್ ಕ್ರಾಫ್ಟ್ ಕಂಪ್ನಿದು.
ಓಕೆ, ಕಿಸಾನ್ ಕ್ರಾಫ್ಟ್ ಇದು. ಓಕೆ, ಸ್ಟಬಲ್ ಮೂವರ್ ಯಾವ ತರ ಮೇಡಮ್ ರೈತರಿಗೆ ಇದನ್ನ ತುಂಬಾ ಅನುಕೂಲ ತೋಟದ ಬೆಳೆಗಳಿಗೆಲ್ಲ?
ಹಾ, ರೈತರಿಗೆ ತುಂಬಾ ಅನುಕೂಲ ಇದೆ, ಅದು ತುಂಬಾ ಅನುಕೂಲ ಇದೆ ಸರ್ ಇದು.
ಓಕೆ,
ಯಾಕೆ ಅಂದ್ರೆ ಈಗ ಮೊದ್ಲೆಲ್ಲ ಗುದ್ಲಿ ತಗೊಂಡು ಕೆತ್ತಿ ತೆಗಿತಿದ್ರು, ಈಗ ಆ ತರ ಇಲ್ಲ.
ಹೌದು ಹೌದು, ಜಸ್ಟ್ ಹಿಂಗ್ ಹಿಡ್ಕೊಂಡು ಹೋದ್ರೆ ಮುಗಿದೋಯ್ತಲ್ವಾ?
ಮಿಷನ್ ಸ್ಟಾರ್ಟ್ ಮಾಡ್ಕೊಂಡು ಹೋದ್ರಾಯ್ತು, ಮುಗೀತು. ಎಲ್ಲ ಕಳೆ ಗಿಳೆ ಏನ್ ಕೆಸ ಕಸ ಏನಿದ್ರು ತೆಗೆದು ಹಾಕ್ಬಿಡುತ್ತೆ.
ಎ ಟು ಜೆಡ್ ಎಲ್ಲ ಕ್ಲೀನ್ ಆಗುತ್ತೆ.
ಹಾ, ಆಮೇಲೆ ನೀವು ಅದ್ರ ತಗೊಂಡು ನೀವು ಇದನ್ನ ಹುಳಿಕಾಯಿ ಮಾಡ್ಕೋಬಹುದು.
ಓಕೆ, ಮೇಲ್ಗಡೆ ಅಷ್ಟರ ಹ್ಯಾಂಡಲ್ ಹಿಡ್ಕೊಂಡು ಸೀದಾ ಆಪರೇಟ್ ಮಾಡ್ಕೊಂಡು ಹೋಗೋದಲ್ವಾ?
ಹಾ, ಇಲ್ಲಿ ಹ್ಯಾಂಡಲ್ ಹ್ಯಾಂಡಲ್ ಇರುತ್ತೆ, ಅದೇ ತರ ಅದೇ ತರ ಇದು.
power weeder ಯಾವ ತರ ಹಿಡ್ಕೊಂಡು ಹೋಗ್ತೀವಿ ಅದೇ ತರ. ಓಕೆ, ರೈತ ಬಾಂಧವ್ರಿಗೆ ಏನಂತ ಹೇಳ್ತೀರಾ ನೀವು?
ಹಾ ಸರ್, ಕೊನೆಯದಾಗಿ ಹೇಳೋದೇನು ಅಂದ್ರೆ, ಕೆಲವು ರೈತರು ದೂರ ದೂರ ಇರ್ತಾರೆ, ಅವ್ರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇರಲ್ಲ.
ಹೌದು ಹೌದು,
ನಮಗೆ ಒಂದು ಫೋನ್ ಮಾಡಿದ್ರೆ ನಿಮ್ಗೆ ಏನೇನು ಬೇಕು ಏನೇನಿಲ್ಲ ಅದನ್ನೆಲ್ಲ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಅದ್ರ ಬಗ್ಗೆ ವಿವರಣೆ ಕೊಡ್ತೀವಿ. ಆಕಸ್ಮಿಕ ನೀವು ಬರೋಕ್ಕಾಗಿಲ್ಲ ಅಂತಂದ್ರೆ ನಮ್ಗಿಂತ ಸಾಮಾನು ಬೇಕು ಅಂತ ಹೇಳಿ ನೀವು ಫೋ ದುಡ್ಡು ಕಳಿಸಿದ್ರೆ, ಅಮೌಂಟ್ ಕಳಿಸಿದ್ರೆ What ವಾಟ್ಸಪ್ನಲ್ಲಿ ಎಲ್ಲ ಡೀಟೇಲ್ಸ್ ಆಗಿ ನಿಮ್ಗೆ ಟ್ರಾನ್ಸ್ಫರ್ ಇದು ಮಾಡ್ಕೊಡ್ತೀವಿ.
ವಾಟ್ಸಪ್ ಅಲ್ಲಿ ಎಲ್ಲ ಡೀಟೇಲ್ಸ್ ಹಾಕ್ತಾರೆ ಅವ್ರಿಗೆ. ಓಕೆ,
ಅದರಿಂದ ಏನು ನಿಮ್ಗೆ ತೊಂದರೆ ಆಗಲ್ಲ. ಒಮ್ಮೆ ಒಂದ್ಸಲ ಬಂದು ನಮ್ಮ ಅಂಗಡಿ ಭೇಟಿ ಕೊಟ್ಟು ಏನೇನು ಸಿಗುತ್ತೆ ಅಂತ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಮುಂದೆ ತಗೊಳ್ಳೋರಿಗೆ, ನಿಮ್ಮ ರೈತ ಬಾಂಧವ್ರು ಯಾರಿದ್ದಾರೆ ಅವರಿಗೆ, ಆಮೇಲೆ ನಿಮ್ಮ ರಿಲೇಷನ್ಗಳು ತಗೊಳ್ಳೋರ್ಗೆ, ಅವರಿಗೆಲ್ಲ ಅನುಕೂಲ ಆಗುತ್ತೆ.
ಹೌದು. ಓಕೆ, ಪ್ರತಿಯೊಬ್ಬರಿಗೂ ಎಲ್ಲಾನು ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಸ್ ಎಲ್ಲಾನು ಸಿಗುತ್ತೆ.
ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಸ್ ಎಲ್ಲದೂ ಸಿಗುತ್ತೆ.
ಓಕೆ, ಅವ್ರು ಭೇಟಿ ಕೊಡೋದಷ್ಟೇ, ಇಲ್ಲಾಂದ್ರೆ ಕಾಲ್ ಮಾಡೋದಷ್ಟೇ ದೂರ.
ನೀವು ಏನು ಬೇಕು ಅಂತ ತಿಳಿಸಿ ಕಾಲ್ ಮಾಡಿ, ನಿಮ್ಗೆ ಫೋಟೋ ಹಾಕ್ತೀವಿ ನೋಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಮ್ಮೆ ನಮ್ಮ ದಾವಣಗೆರೆಗೆ ನಮ್ಮ ಅಂಗಡಿ ಬಂದು ಒಂದ್ಸಲ ವಿಸಿಟ್ ಕೊಟ್ಟು ನಮ್ಮ ಅಂಗಡಿ ನೋಡಿ ನಿಮ್ಗೆ ಏನು ಸಾಮಾನು ಸಿಗುತ್ತೆ ಏನು ಅನ್ನೋದು ನಿಮಗೂ ಗೊತ್ತಾಗುತ್ತೆ.
ಒಳ್ಳೆ ಗ್ಯಾರಂಟಿ ವಾರಂಟಿ ಪ್ರೈಸ್ ಅಲ್ಲಿ ಎಲ್ಲ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗುತ್ತೆ.
ವಾರಂಟಿ ಸಿಗುತ್ತೆ, ಗ್ಯಾರಂಟಿ ಇರುತ್ತೆ, ಸರ್ವಿಸ್ ಇರುತ್ತೆ, ಎಲ್ಲ ಥರನೂ ಇದೆ. ನಿಮ್ಗೆ ಯಾವ ತೊಂದರೆ ಆಗ್ಲಿಲ್ದಂಗೆ ನಾವು ರೈತ ಬಾಂಧವರಿಗೆ ಸಹಾಯ ಮಾಡ್ತೀವಿ.
ಖಂಡಿತ ಮೇಡಮ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ, ಸುಮಾರು ಎಲ್ಲ ಅಗ್ರಿಕಲ್ಚರ್ ತಿಳಿಸ್ಕೊಟ್ರಿ. ಯಾರೇ ಕರೆ ಮಾಡಿದ್ರು ಹೆಲ್ಪ್ ಮಾಡಿ ಮೇಡಮ್, ಓಕೆನಾ?
ಗ್ಯಾರಂಟಿ ಸರ್, ನಮ್ಮ ಕರ್ತವ್ಯನೇ ಅದು.
ಹೌದು,
ಹಾಂ, ಅದನ್ನೇ ಮಾಡ್ತೀವಿ ನಾವು.
ಖಂಡಿತ madam. Okay madam, thank you, ನಮಸ್ತೆ.
ಹಾಂ, ನಮಸ್ತೆ.